ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಮೇಘಸ್ಫೋಟ ಸಂಭವಿಸಿ ಬೆಳಿಗ್ಗೆಯಿಂದಲೇ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದೆ. ಅದರಂತೆ ದಾಂಡೇಲಿ ತಾಲೂಕಿನಲ್ಲಿಯೂ ಬುಧವಾರ ಮುಂಜಾನೆಯಿಂದಲೇ ವರುಣ ಆರ್ಭಟಿಸಿ ಬೋರ್ಗೆರೆದು ಜಲಧಾರೆಯನ್ನೇ ಸೃಷ್ಟಿಸಿ ಜನಸಾಮಾನ್ಯರ ಓಡಾಟವನ್ನು ನಿಯಂತ್ರಿಸಿದ. ತಾಲೂಕಿನಲ್ಲಿ ಮುಂಜಾನೆಯಿಂದ ಸುರಿಯುತ್ತಿರುವ ಬಿರುಸಿನ ಮಳೆ ಸ್ವಲ್ಪವೂ ವಿರಾಮ ನೀಡದೆ ರಾತ್ರಿವರೆಗೂ ಮುಂದುವರೆದಿತ್ತು. ಚರಂಡಿ ಮತ್ತು ಹಳ್ಳ ಕೋಡಿಗಳು ತುಂಬಿ ಹರಿದವು, ರಸ್ತೆಗಳು ಜಲಾವೃತಗೊಂಡಿದ್ದವು. ಅದರಂತೆ ಮಳೆಯ ಆರ್ಭಟಕ್ಕೆ ವ್ಯಾಪಾರ ವಹಿವಾಟು ಸಂಪೂರ್ಣವಾಗಿ ಕುಸಿದಿತ್ತು. ಅದರಂತೆ ಇಕ್ಕೆಲಗಳಿಂದ ಹರಿದು ಬರುತ್ತಿರುವ ಭಾರೀ ಪ್ರಮಾಣದ ನೀರಿನಿಂದ ಐಪಿಎಂ ಸೇತುವೆ ಸಂಪೂರ್ಣವಾಗಿ ಜಲಾವೃತಗೊಂಡು ಜನರ ಓಡಾಟಕ್ಕೆ ಪುನಃ ಬ್ರೇಕ್ ಹಾಕಿತ್ತು. ಇದರಿಂದಾಗಿ ರಸ್ತೆ ದಾಟಲು ಮಾರ್ಗವಿಲ್ಲದೆ ಐಪಿಎಂ ಜನರ ಗೋಳಾಟ ಮುಂದುವರೆದಿತ್ತು. ಆದರೆ ಪ್ರತಿ ಬಾರಿ ಮಳೆಗಾಲದಲ್ಲಿ ನೀರು ಸೇತುವೆ ಮೇಲಿಂದ ಹರಿದಾಗ ಮಾತ್ರ ಇಲ್ಲಿನ ಜನರಿಗೆ ಓಡಾಟಕ್ಕೆ ತೊಂದರೆಯಾಗುವುದು ನೆನಪಾಗುತ್ತೆ. ಒಮ್ಮೆ ಸೇತುವೆ ಮೇಲಿನ ನೀರು ಕಡಿಮೆಯಾಗಿ ಜನರು ಓಡಾಟ ಆರಂಭಿಸಿದರೆ ಮತ್ತೆ ಸೇತುವೆ ಮರು ನಿರ್ಮಾಣವನ್ನು ಮರೆಯುತ್ತಾರೆ. ಆದ್ದರಿಂದ ಈ ಭಾಗದ ಜನರು ಮಳೆಗಾಲಕ್ಕೂ ಮೊದಲೇ ಕೊಚ್ಚಿ ಹೋಗಿರೋ ಐಪಿಎಂ ಸೇತುವೆ ಮರು ನಿರ್ಮಾಣಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಬೇಕಾಗಿದೆ.